Welcome back to Thaswika Sudha YouTube channel. ನಾವು ಬೆಂಗಳೂರನ್ನ ನೈಟ್ ಒಂದು 10 ಗಂಟೆಗೆ ಬಿಟ್ವಿ. ಆ ದಿನ ತುಂಬಾ ಟ್ರಾಫಿಕ್ ಕೂಡ ಇತ್ತು. ಅಕ್ಷಯ ತೃತೀಯ ದಿನ. ನಾವು Sringeri ನ ತಲುಪಿದ್ದು ಬೆಳಗಿನ ಜಾವ ಒಂದು 3 ಗಂಟೆಗೆ. ಸ್ನಾನ ಮಾಡಿ ಮತ್ತು ನಮ್ಮ ಲಗೇಜ್ಗಳನ್ನೆಲ್ಲ ಇರಿಸಿ ನಾವು ಬೆಳಗ್ಗೆ 7 ಗಂಟೆಗೆ ದೇವಸ್ಥಾನದ ಒಳಗಡೆ ಎಂಟ್ರಿ ಕೊಟ್ವಿ. ದೇವಸ್ಥಾನ ಅಂತೂ ತುಂಬಾ ನೋಡೋದಕ್ಕೆ ಅದ್ಭುತವಾಗಿತ್ತು. ವಿದ್ಯೆ ಮತ್ತು ಜ್ಞಾನದ ದೇವತೆ ತಾಯಿ ಶಾರದಾ ದೇವಿಯ ಆಶೀರ್ವಾದದಿಂದ ನನ್ನ ಮಗಳ ವಿದ್ಯಾಭ್ಯಾಸವನ್ನು ಆರಂಭ ಮಾಡಬೇಕು, Sringeri ನಲ್ಲಿ ನನ್ನ ಮಗಳ ಅಕ್ಷರಾಭ್ಯಾಸವನ್ನು ಮಾಡಿಸ್ಬೇಕು ಅಂದ್ಕೊಂಡು ನಾವು ಈ ದೇವಸ್ಥಾನಕ್ಕೆ ಬಂದಿದ್ವಿ. ಮೊದಲಿಗೆ ಅಕ್ಷರಾಭ್ಯಾಸ ಮಾಡಿಸೋದಿಕ್ಕೆ ಟಿಕೆಟ್ನ ತಗೊಬೇಕು. ಟಿಕೆಟ್ ಬಂದು 500 ರುಪೀಸ್ ಇರುತ್ತೆ. ರೈಟ್ ಸೈಡಲ್ಲೇ ಟಿಕೆಟ್ ತಗೊಳ್ಳೋದಿಕ್ಕೆ ಕೌಂಟರ್ ಇರುತ್ತೆ. ನಾವು ಟಿಕೆಟ್ ತಗೊಂಡ್ವಿ. ನೋಡಿ, ಅಲ್ಲಿ ಮಗುವಿನ ರಾಶಿ ಮತ್ತು ನಕ್ಷತ್ರವನ್ನು ಕೇಳ್ತಾರೆ, ನೇಮ್ ಕೇಳ್ತಾರೆ. ಅದನ್ನು ಹೇಳ್ಬಿಟ್ಟು ಟಿಕೆಟ್ ತಗೊಬೇಕು. ನಾವು ಅಕ್ಷಯ ತೃತೀಯ ದಿನ ಬಂದಿದ್ದರಿಂದ ಸ್ವಲ್ಪ ಜನ ಜಾಸ್ತಿ ಇದ್ದರು, ವೆಯ್ಟ್ ಕೂಡ ಮಾಡಬೇಕಾಗಿತ್ತು. ನಂತರ ನಮ್ಮನ್ನು ಒಳಗಡೆ ಬಿಟ್ಟರು. ಅಲ್ಲಿ ಒಂದು ಸ್ಲೇಟು ಮತ್ತು ಅರಿಶಿನದ ಕೊಂಬುನ ಅಕ್ಕಿನಲ್ಲಿ ಹಾಕಿ ತಟ್ಟೆನಲ್ಲಿ ಕೊಡ್ತಾರೆ. ಒಂದು 15 ನಿಮಿಷ ಟೈಮ್ ತಗೊಳುತ್ತೆ. ಬರೆಸ್ತಾರೆ, ಮಂತ್ರಗಳನ್ನು ಹೇಳಿಸ್ತಾರೆ. ಮತ್ತು ಅಪ್ಪ ಅಮ್ಮ ಮಗು ಮಾತ್ರ ಒಳಗಡೆ ಬಿಡೋದು, ಇನ್ಯಾರನ್ನು ಕೂಡ ಆ ಮಂಟಪದೊಳಗಡೆ ಬಿಡೋದಿಲ್ಲ. ನಂತರ ನಾವು ಅಕ್ಷರಾಭ್ಯಾಸವನ್ನು ಮುಗಿಸಿ ತಾಯಿ ಶಾರದಾ ದೇವಿಯನ್ನು ನೋಡೋದಿಕ್ಕೆ ದೇವಾಲಯದೊಳಗಡೆ ಹೋದ್ವಿ. ನೋಡೋದಿಕ್ಕೆ ತುಂಬಾ ಅದ್ಭುತವಾಗಿತ್ತು. ಎರಡು ಕಣ್ಣು ನಮಗೆ ಸಾಲಲ್ಲ ನೋಡೋದಿಕ್ಕೆ, ಅಷ್ಟು ಚೆನ್ನಾಗಿತ್ತು ದೇವರಂತೂ. ಲೈಫಲ್ಲಿ ನಾವು ಒಂದ್ಸಲನಾದರೂ Sringeri ಯಲ್ಲಿ ಶಾರದಾ ದೇವಿಯನ್ನು ನೋಡೋದ್ರಿಂದ, ದರ್ಶನ ಮಾಡೋದ್ರಿಂದ ನೆಮ್ಮದಿ, ಆರೋಗ್ಯ ಮತ್ತು ವಿದ್ಯೆ, ಬುದ್ಧಿ ಎಲ್ಲವನ್ನ ತಾಯಿ ಕರುಣಿಸ್ತಾಳೆ ಅಂತಲೇ ಹೇಳ್ತೀನಿ. ನಂತರ ನಾವು ವಿದ್ಯಾಶಂಕರ ದೇವಾಲಯದೊಳಗಡೆನೂ ಹೋಗಿ ದರ್ಶನವನ್ನು ಮಾಡಿದ್ವಿ. ತುಂಬಾ ಖುಷಿ ಆಯಿತು ಅಲ್ಲೂ ಕೂಡ. ಮತ್ತು ಅಕ್ಷರಾಭ್ಯಾಸ ಮಾಡಿಸೋರು ಮಕ್ಕಳಿಗೆ, ಮಗುವಿಗೆ ಹೊಸ ಬಟ್ಟೆಯನ್ನು ಹಾಕಿ ಟ್ರೆಡಿಷ್ನಲ್ ವೇರ್ ಮಾತ್ರ ಆಗಿರಬೇಕು. ಹೆಣ್ಮಗು ಆಗಲಿ ಅದು ಗಂಡು ಮಗು ಆಗಲಿ. ಮತ್ತು ಅಪ್ಪ ಅಮ್ಮ ಕೂಡ ಟ್ರೆಡಿಷ್ನಲ್ ಡ್ರೆಸ್ ಹಾಕಿರಬೇಕು. ಅಪ್ಪಗೆ ಪಂಚೆ ಮತ್ತು ಶಲ್ಯ, ಮತ್ತು ಅಮ್ಮಗೆ ಸೀರೆ ಅಥವಾ ಚೂಡಿದಾರ್ ಕೂಡ ಹಾಕೊಬೋದು. ಅಕ್ಷರಾಭ್ಯಾಸವನ್ನು ಬೆಳಗ್ಗೆ 7:30ಯಿಂದ 1:30ವರೆಗೂ ಮಾಡಿಸ್ತಾರೆ. ತುಂಬಾ ಚೆನ್ನಾಗಿ ಮಾಡ್ತಾರೆ. ಮತ್ತು ಇಲ್ಲಿ ಅಕ್ಷರಾಭ್ಯಾಸ ಮಾಡಿಸೋದ್ರಿಂದ ನಮ್ಮ ಮಗುವಿನ ವಿದ್ಯೆ ಜ್ಞಾನ ತುಂಬಾ ಚೆನ್ನಾಗಾಗುತ್ತೆ. ಮಗುವಿಂದು ಅಕ್ಷರಾಭ್ಯಾಸ ಮತ್ತು ದೇವಿಯ ದರ್ಶನ ಆದಮೇಲೆ ಇಲ್ಲಿ ನದಿಯನ್ನು ನೋಡೋದಕ್ಕೆ ಹೊರಟ್ವಿ. ಮಳೆ ಉಯ್ದಿರೋದ್ರಿಂದ ಮಳೆ ನೀರೇ ಕಾಣಿಸ್ತಾ ಇತ್ತು ನದಿನಲ್ಲಿ. ನಾವು ಕೂಡ ಮೀನನ್ನ ನೋಡೋದಿಕ್ಕೆ ಹೋದ್ವಿ. ಮೀನು ತುಂಬಾನೇ ಚೆನ್ನಾಗಿದ್ದು, ಅದು ದೇವ್ರ ಮೀನು ಅಂತಾನೆ ಹೇಳ್ತಾರೆ. ಅದನ್ನೆಲ್ಲ ಮುಗಿಸ್ಕೊಂಡು ನಾವು ನೋಡಿಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕಳೆದ್ವಿ. ಕೆಲವೊಬ್ರು ಕಡಲೆಪುರಿ ಮತ್ತು ಬೇರೆ ಫುಡ್ ಕೂಡ ಹಾಕ್ತಾ ಇದ್ರು ಮೀನುಗಳಿಗೆ. ಮೀನುಗಳನ್ನ ಯಾರು ಕೂಡ ಮುಟ್ಟೋ ಹಾಗಿಲ್ಲ, ಮತ್ತು ಅದು ಹಿಂದೆಯಿಂದನೇ ಕೂಡ ವೀಕ್ಷಣೆ ಮಾಡಬೇಕು. ಅದಾದಮೇಲೆ ಬ್ರಿಡ್ಜ್ ಮೇಲೆ ನಡ್ಕೊಂಡು ನಾವು ಗುರುಭವನಕ್ಕೆ ಹೋದ್ವಿ. ಅಲ್ಲಿ ಎರಡು ಆನೆಗಳನ್ನು ಕೂಡ ಕರೆತರ್ತಾ ಇದ್ರು. ಮಾವುತ ಅದನ್ನ ಮುಂದೆ ಹೋಗ್ತಿದ್ರೆ ಆನೆಗಳು ಕೂಡ ಹಿಂದೆನೇ ಹೋಗ್ತಾ ಇತ್ತು. ಇನ್ನೊಂದು ಆನೆ ಮಾವುತ ಅಲ್ಲೇ ನಿಂತ್ಕೊಂಡ್ರು ಅಂತ ಆ ಆನೆ ಕೂಡ ಅಲ್ಲೇನೆ ಓಡಾಡ್ತಾ ಇತ್ತು. ಅದನ್ನು ಕೂಡ ತುಂಬಾನೇ ನೋಡಿಕೊಂಡು ನಿಂತ್ಕೊಂಡ್ವಿ ಸ್ವಲ್ಪ ಹೊತ್ತು. ಈ ಗುರುಭವನದಲ್ಲಿ ಮುಂದೆ ಹೋಗ್ತಾ ಇನ್ನು ಮುಂದೆ ಹೋದರೆ ನಾವು ಅಲ್ಲಿ ತುಂಬಾನೇ ಪಕ್ಷಿಗಳನ್ನ ಮತ್ತು ಎನ್ವಿರಾನ್ಮೆಂಟ್ ಕೂಡ ತುಂಬಾನೇ ಚೆನ್ನಾಗಿದೆ. ಅದೊಂದು ಪಾರ್ಕ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ನೋಡೋದಕ್ಕೂ ತುಂಬ ಚೆನ್ನಾಗಿತ್ತು. ಅದನ್ನು ಕೂಡ ಮಿಸ್ ಮಾಡ್ಕೊಬೇಡಿ. ಇಲ್ಲಿ ಬಂದಾಗ ಒಳಗಡೆ ಹೋಗಿ ಗುರುಭವನವನ್ನು ಕೂಡ ನೋಡಿ, ಅಲ್ಲೆಲ್ಲ ತುಂಬಾ ಚೆನ್ನಾಗಿದೆ. ಟೈಮ್ ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ತುಂಬ ಚೆನ್ನಾಗಿ ಅನಿಸುತ್ತೆ ಇಲ್ಲಿಗೆ ಬಂದು ಒಂದ್ಸಲ ದರ್ಶನ ಮಾಡಿ ಇಲ್ಲೆಲ್ಲ ನೋಡೋದ್ರಿಂದ. ಮಿಸ್ ಮಾಡ್ಕೊಬೇಡಿ ಈ ಪ್ಲೇಸ್ನ, ಒಂದ್ಸಲನಾದರೂ ನೋಡಿ. ಮತ್ತು ನಾವು ಆನೆಯ ಆಶೀರ್ವಾದ ತಗೊಬೇಕು ಅಂತ ಆ ಮಂಟಪದ ಹತ್ರನೇ ಬಂದ್ವಿ. ಆನೆಗಳನ್ನು ಕೂಡ ಎರಡನ್ನೂ ಆ ಮಂಟಪದ ಹತ್ರನೇ ನಿಲ್ಲಿಸ್ತಾರೆ. ಅದಕ್ಕೆ ನಾವು ದುಡ್ಡನ್ನು ಕೊಟ್ಟರೆ ಅದು ಆಶೀರ್ವಾದವನ್ನು ಕೂಡ ಮಾಡುತ್ತೆ. ಅದನ್ನಂತೂ ಮಿಸ್ ಮಾಡ್ಕೊಳ್ಳೇಬೇಡಿ, ಎಷ್ಟು ಚೆನ್ನಾಗಿ ಆಶೀರ್ವಾದ ಮಾಡುತ್ತೆ ಅಂತ. ಜನ ಒಂದೇ ಸಲ ಹೋಗೋದ್ರಿಂದ ಹುಷಾರಾಗಿ ಹೋಗಿ ಅಲ್ಲಿ ಆಶೀರ್ವಾದನ ತಗೊಳ್ಳಿ. ಜಾಗನೇ ಬಿಡೋದಿಲ್ಲ, ತುಂಬ ಜನನೇ ಇರ್ತಾರಲ್ವಾ. ಸೊ ಒಂದು ಸ್ವಲ್ಪ ನಿಧಾನಕ್ಕೆ ಹೋಗಿ ತಗೊಳ್ಳಿ. ಎರಡೂ ಕಡೆನೂ ಕೂಡ ಆಶೀರ್ವಾದ ಮಾಡ್ತಿರುತ್ತೆ ಆನೆಗಳು. ನಂತರ ನಾವು ಭಗವದ್ಗೀತೆ ಬುಕ್ಕು ಕೂಡ ಈಸ್ಕೊಂಡ್ವಿ. ಅದಾದಮೇಲೆ ಇಲ್ಲಿ ಹರಿಹರ ನಾಮಾಮೃತ ಅಂತ ಒಂದು ಪೇಪರ್ನಲ್ಲಿ ನಾವು ರಾಮನ ಹೆಸರು ಮತ್ತು ಶಿವನ ಹೆಸರು ಬರಿಬೇಕು. ನಾನು ಕೂಡ ಎರಡು ಫಿಲ್ ಮಾಡಿದೆ, ರಾಮ ಮತ್ತು ಶಿವ ಅಂತ ಬರೆದು. ತುಂಬಾ ಇಷ್ಟ ಆಯಿತು ರಾಮನ ಜಪ ಮಾಡಿದ್ದು ಕೂಡ. ನಾನು ಫುಲ್ಲು ಫಿಲ್ ಮಾಡಿದ್ಮೇಲೆ ಒಂದು ಸಲ ತೋರಿಸ್ತೀನಿ ಹೇಗೆ ಬರೆದಿದ್ದೀನಿ ಅಂತ. ದೇವಿಯನ್ನು ನೋಡೋದಕ್ಕೆ ರಾತ್ರಿ 9 ಗಂಟೆವರೆಗೂ ಓಪನ್ ಇರುತ್ತೆ ದೇವಸ್ಥಾನ. ಅಲ್ಲಿವರೆಗೂ ಕೂಡ ನೀವು ದರ್ಶನವನ್ನು ಮಾಡ್ಬೋದು. ನಾವು ಇದನ್ನೆಲ್ಲ ಮುಗಿಸ್ಕೊಂಡು ಬೆಳಗಿನ ತಿಂಡಿಯನ್ನು ತಿನ್ಕೊಂಡು ಶಾಪಿಂಗ್ ಕೂಡ ಮಾಡಿದ್ವಿ. ಇದನ್ನೆಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟು ಎಲ್ಲಿಗೆ ಹೊರಟ್ವಿ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ನಾನು ತಿಳಿಸ್ತೀನಿ. ನಿಮಗೇನಾದರೂ ಕ್ವಶನ್ಸ್ ಇತ್ತು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.